ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಾಗೇಶ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ serial stars Kannada YouTube channel. So ಹಿಂದಿನ ಎಲ್ಲ ಕಥೆನೂ ಹೇಳಿದ್ದೀನಿ, ಅದನ್ನು ಏನು ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಈಗ ಕತೆ ಏನಾಗ್ತಾಯಿದೆ ಅಂದರೆ, ಪ್ರಭಾಕರ್ ಅಂತೂ ಹುಷಾರಾದರು, ಎಲ್ಲ ರೆಡಿಯಾಗಿದ್ದಾರೆ. ಬಟ್ ಅವ್ರಿಗೆ ಹಳೇದು ಯಾವುದು ನೆನಪಿಲ್ಲ. ಆ ಕ್ಷಣದಲ್ಲಿ ಏನು ನಡೆಯಿತೋ ಅದು ಮಾತ್ರ ನೆನಪಿರುತ್ತೆ, ಹಳೇದು ಯಾವುದು ನೆನಪು ಬರಲ್ಲ. ನೀವು ನೋಡ್ತಾ ಇದ್ದೀರಾ ಫ್ರೇಮಲ್ಲಿ ಎಲ್ಲರೂ ಇದ್ದಾರೆ. ವರ್ಧನು ಸಹ ಹಳೇದನ್ನ ನೆನಪು ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ, ಅದು ಯಾವುದು ಅವ್ರಿಗೆ ನೆನಪು ಆಗ್ತಿಲ್ಲ. ಸುಕನ್ಯನು ಸಹ ನಾನು ನಿಮ್ಮ ಹೆಂಡ್ತಿ ಮೂವತ್ತು ವರ್ಷ ನಿಮ್ಮ ಜೊತೆ ಜೀವನ ಮಾಡಿದ್ದೀನಿ ಅಂತ ಎಷ್ಟೇ ಹೇಳೋಕ್ಕೆ ಪ್ರಯತ್ನ ಪಟ್ಟರೂ ಅವ್ರಿಗೆ ಯಾವುದು ನೆನಪು ಬರ್ತಾಯಿಲ್ಲ. ಡಾಕ್ಟ್ರು ಸಹ ಹಳೇದೆಲ್ಲ ನೆನಪು ಬರಲ್ಲ, ಸೊ ಬಂದ್ರೂ ಯಾವುದೋ ಹಳೇ ನೆನಪುಗಳು ಟ್ರಿಗರ್ ಆದಾಗ ಮಾತ್ರ ನೆನಪು ಇರುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಪ್ರಭಾಕರ್ ಫ್ರೇಮಲ್ಲಿ ಕೈ ಮುಗಿತಾ ಇದ್ದಾರೆ ಎಲ್ರಿಗೂ. ಸೊ ನೀವೆಲ್ಲರೂ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನಾನು ಪ್ರಭಾಕರ್ ಅಲ್ಲ, ನೀವು ಯಾಕೆ ಈ ಥರ ಎಲ್ಲ ನನ್ನ ಅಪ್ಪ ಅಂತೀರಾ, ನನ್ನ ದೊಡ್ಡಪ್ಪ ಅಂತೀರಾ ಅಂತೆಲ್ಲ ಹೇಳ್ತಿದ್ದಾರೆ. ನೀವು ಫ್ರೇಮಲ್ಲಿ ನೋಡ್ತಾ ಇದ್ದೀರಾ ಲೈಟ್ ಆಫೀಸರ್ಸ್ಗಳು, ಲೈಟ್ ಆಫೀಸರ್ಸ್ ಶಾರ್ಟ್ಸ್ಗಳ ಮಧ್ಯೆ ಆರಾಮಾಗಿ ಕೂತಿದ್ದಾರೆ. ಟ್ರಾಲಿ ಮಾಸ್ಟರ್ ಗಿರಿಯವರು ಟ್ರಾಲಿ ತಳೆದವರೇನೆ ಫ್ರೇಮಲ್ಲಿ ಪ್ರಭಾಕರ್ ಹೇಳ್ತಾ ಇದ್ದಾರೆ. ಶ್ರಾವಣಿ ಬೇಜಾರು ಮಾಡ್ಕೊಂಡು ಹೊರಟೋಗ್ತಾರೆ, ಸುಕನ್ಯನೂ ಅಷ್ಟೇ ಬೇಜಾರು ಮಾಡ್ಕೊಂಡು ಎಲ್ಲರೂ ಹೊರಟೋಗ್ತಾರೆ ಬೇಜಾರಲ್ಲಿ. ಪಾಪ ಅವ್ರಿಗೆ ದುಃಖ ಕಾಡ್ತಾ ಇದೆ, ಪ್ರಭಾಕರ್ ಅನ್ನೋರನ್ನ ಇವ್ರು ಕಳ್ಕೊಂಡಿದ್ದಾರೆ ಅನ್ನೋ ಥರ. ಬಟ್ ಯಾವುದು ಹಳೇದು ಯಾವುದು ನೆನಪಾಗ್ತಿಲ್ಲ ಅವ್ರಿಗೆ. ಎಷ್ಟು ಇನ್ನೋಸೆಂಟ್ ಮುಗ್ಧರ ಥರ ಕಾಣಿಸ್ತಾ ಇದ್ದಾರೆ. ಹಾಗೆ ನೋಡ್ತಾ ಇರಿ serial stars Kannada YouTube channel. Next episode ಏನಾಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊ ಹೇಳ್ತೀನಿ.